ಹಾಯ್ ಸ್ನೇಹಿತರೆ, welcome back to Deepas Deepu channel. Friends, ಯಾರೆಲ್ಲ ಈ ಸಮ್ಮರ್ಗೆ ನೀವೇನಾರ ಕುಶಾಲನಗರ ಹೋಗಬೇಕು ಅಂದ್ಕೊಂಡಿದ್ರೆ ಅಲ್ಲಿ ಯಾವ್ಯಾವ ಪ್ಲೇಸ್ ನೋಡ್ಬೋದು. ಹಾಸನಿಂದ ಕುಶಾಲನಗರ ಹೋಗ್ತಾ ಇದ್ದೀವಿ ನಾವಿವತ್ತು. ಮಕ್ಕಳಿಗೆ ಸಮ್ಮರ್ ಇರೋದ್ರಿಂದ ಸ್ವಲ್ಪ ತೋರಿಸ್ಕೊಂಬರೋಣ ಅಂತ. ಫ್ರೆಂಡ್ಸ್, ಏನಪ್ಪ ಅಂದರೆ ನಾವು ಹಾಸನಿಂದ ಹೋಗ್ತಾಯಿದ್ರೆ ನೀವು ಗೊರೂರಲ್ಲಿ ಗೊರೂರು ಡ್ಯಾಮ್ ನೋಡ್ಬೋದು. ಅದಾದಮೇಲೆ ರಾಮನಾಥಪುರ ಟೆಂಪಲ್ಗೆ ಹೋಗ್ಬೋದು. ಯಾಕಂದರೆ ಹಾಸನಿಂದ ಕುಶಾಲನಗರ ಹೋಗ್ಬೇಕಾದ್ರೆ ನಾವು ಗೊರೂರಿಗೆ ಹೋಗಲೇಬೇಕು. ಹಾಗಾಗಿ ಮತ್ತು ನೀವು ರಾಮನಾಥಪುರ ಟೆಂಪಲ್ ನಾವು ನೋಡಿದ್ದೆ, ಹಾಗಾಗಿ ಅಲ್ಲೆಲ್ಲೂ ಸ್ಟಾಪ್ ಮಾಡಲಿಲ್ಲ, ನಾವು ಹೋಗ್ತಾ ಇದ್ದೀವಿ. ಹಾಗೆ ಆನ್ the way Kushalnagar ಹೋಗ್ಬೇಕಾದ್ರೆ ಹಾಸ್ ಹಾಸನ್ ಬಾರ್ಡ್ರ್ ದಾಟಾದಮೇಲೆ ನಮಗೆ ಕಣಿವೆ ಗ್ರಾಮ ಅಂತ ಒಂದು ಸಿಗುತ್ತೆ. ಇದು Coorg ಅಂದರೆ ಕೊಡಗು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ತೂಗು ಸೇತುವೆ ಇದೆ ಇಲ್ಲಿ. ಮತ್ತು ಯಾವುದು ಟೆಂಪಲು, ಶ್ರೀರಾಮ ದೇವಸ್ಥಾನ ಅಲ್ಲ, ಶ್ರೀರಾಮನ ದೇವಸ್ಥಾನ ಕೂಡ ಇದೆ ಅಲ್ಲೇ. ತುಂಬ ಚೆನ್ನಾಗಿತ್ತು. ತೂಗು ಸೇತುವೆ ಮೇಲೆ ತುಂಬ ಜನ ಸೆಲ್ಫಿ ಎಲ್ಲ ತೊಗೊತಾ ಇದ್ರು. ನೀರು ತುಂಬಿದ್ದಾಗ ಲಾಸ್ಟ್ ಟೈಮ್ ಒಂದ್ಸರಿ ತುಂಬ ನೀರು ತುಂಬಿತ್ತು, ಈಗ ಒಂದು ಸ್ವಲ್ಪ ಖಾಲಿಯಾಗಿದೆ ನೋಡಿ. ಮಕ್ಕಳಿಗೆಲ್ಲ ಚೆನ್ನಾಗಿ ಅನಿಸುತ್ತೆ. ಹಾಗೆ ನೀವು ಕೂಡ ಈ ಪ್ಲೇಸ್ನ ನೀವು ಹೋಗ್ತಾ ಇರುವಾಗ, ಅಂದರೆ ಬಸ್ಸಲ್ಲಿ ಸ್ಟಾಪ್ ಕೊಡ್ತಾರೆ, ಆದರೆ ಎಕ್ಸ್ಪ್ರೆಸ್ಸಲ್ಲಿ ಸ್ಟಾಪ್ ಕೊಡೋದಿಲ್ಲ. ಹಾಗಾಗಿ ನೀವು ಕೂಡ ಈ ಓನ್ ವೆಹಿಕಲ್ ಮಾಡ್ಕೊಂಡು ಹೋದರೆ ಬೆಟರು. ಕುಶಾಲನಗರ ಹೋಗುವಾಗ ತುಂಬ ಪ್ಲೇಸಸ್ ನೋಡ್ಬೋದು. ನೆಕ್ಸ್ಟ್ ಈಗ ನಾವು ಕಣಿವೆ ಈ ಪ್ಲೇಸ್, ಆಮೇಲೆ ರಾಮನ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ಅದೊಂದು ಕ್ಲಿಪ್ ಮಿಸ್ ಆಗಿದೆ. ಆ ಪ್ರಸಾದ ಎಲ್ಲ ಕೊಟ್ಟರು ನಮಗೆ, ಲಾಡು, ಪಾಯಸ, ಮೊಸರನ್ನ, ಪುಳಿಯೋಗರೆ. ಅದೊಂಥರ ಹೊಟ್ಟೆ ತುಂಬ್ದಂಗೆ ಆಯಿತು, ಟಿಫನ್ ಥರನೇ ಆಗೋಯ್ತು ಮಾರ್ನಿಂಗು. ನೆಕ್ಸ್ಟ್ ಅಲ್ಲಿಂದ ನೆಕ್ಸ್ಟ್ ಹೊರಟ್ವಿ ನಾವು ಕುಶಾಲನಗರಕ್ಕೆ. ನೋಡಿ ಈ ಪ್ಲೇಸ್ ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ಹೋಗ್ಬೋದಾಗಿತ್ತು, ಆದರೆ ಸ್ವಲ್ಪ ಬಿಸಿಲಿರೋದ್ರಿಂದ ನಾವು ಹೋಗಲಿಲ್ಲ. ನೆಕ್ಸ್ಟ್ ಇಲ್ಲಿಂದ ನಾವು ಡೈರೆಕ್ಟ್ ಕುಶಾಲನಗರಕ್ಕೆ ಬಂದ್ವಿ, golden temple ಗೆ. ನೋಡಿ ಇವಾಗ ಗಾಡಿ ಪಾರ್ಕ್ ಮಾಡಿ ಬಂದ್ವಿ. ಇಲ್ಲಿ ಒಳಗಡೆ ಹೋಗೋಕ್ಕೆ ಎಂಟ್ರೆನ್ಸ್ ಫೀಸ್ ಅಂತ ಏನೂ ಇಲ್ಲ, ಫ್ರೀಯಾಗೆ ಹೋಗ್ಬೋದು. ನೆಕ್ಸ್ಟ್ ಒಳಗಡೆ ಬಂದ್ವಿ, ಚೆನ್ನಾಗಿದೆ. ಹೋದ ತಕ್ಷಣ ಒಳಗಡೆ ಬೇರೆಯೇ ಫೀಲ್ ಆಯಿತು, ತುಂಬ ಚೆನ್ನಾಗಿದೆ ಇದು golden temple. ಆಮೇಲೆ ಏನಪ್ಪ ಅಂದರೆ ಇಲ್ಲಿ ನನಗೊಂದು ಡೌಟು, ಅಲ್ಲಿ ಇರೋರೆಲ್ಲ ಟಿಬೆಟಿಯನ್ಸ್ ಒಂದೇ ರೀತಿ ಇದ್ದಾರೆ ಫೇಸು. ಅವರು ಹೇಗೆ ಕಂಡು ಹಿಡ್ಕೋತಾರೆ ಅಂತ ನನಗೆ ಅರ್ಥನೇ ಆಗಲಿಲ್ಲ. ಅವ್ರವ್ರು ಹೆಂಗೆ ಕಂಡು ಹಿಡ್ಕೋತಾರೋ ನನಗಂತೂ ಗೊತ್ತಿಲ್ಲ. ಎಲ್ಲರೂ ನೋಡೋಕೆ ಒಂದೇ ಥರ ಇದ್ದರು. ನೆಕ್ಸ್ಟ್ ಅದಾದಮೇಲೆ ನಾವು ಒಳಗಡೆ ಹೋದ್ವಿ. ತುಂಬಾ ಚೆನ್ನಾಗಿದೆ golden temple ಅಂತ ಹೇಳ್ಬೋದು. ನಾನು ಲಾಸ್ಟ್ ಟೈಮು ಒಂದು ಏಯ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಬಂದಿತ್ತು. ತುಂಬ ಲಾಂಗ್ ಟೈಮ್ ಆದಮೇಲೆ ಬರ್ತಾಯಿದ್ದೀನಿ. ನನ್ನ ಮಗ ನೋಡಿದ್ದ, ನನ್ನ ಮಗಳು ನೋಡಿರಲಿಲ್ಲ. ಅವಳು ಯಾವಾಗಲೂ ನೋಡ್ಬೇಕನ್ ಅಂದರೆ ನನ್ನ ಮಗ ಕ್ಲಾಸಲ್ಲಿ ಟ್ರಿಪ್ ಹೋಗಿದ್ರು, ಇವಳು ನೋಡಿರಲಿಲ್ಲ, ಇವಳು ಚಿಕ್ಕವಳು ಅಂತ ಕಳಿಸಿರ್ಲಿಲ್ಲ. ತುಂಬಾ ಖುಷಿ ಆಯಿತು ನೋಡಿ. ಈ ಬುದ್ಧ ಸ್ಟ್ಯಾಚು ನೋಡ್ತಾಯಿದ್ರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅವರು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು ನೋಡೋಕ್ಕೆ, ತುಂಬ ಚೆನ್ನಾಗಿದೆ. ಮಕ್ಳಿಗೂ ಕೂಡ ತೋರಿಸಿದ್ವಿ, ಇದೆಲ್ಲ ತೋರಿಸ್ಬೇಕು ಮಕ್ಕಳಿಗಲ್ವಾ. ತುಂಬಾ ಖುಷಿಪಟ್ಟರು ಮಕ್ಕಳು ಕೂಡ. ಮತ್ತು ಫ್ರೆಂಡ್ಸ್, ಏನಪ್ಪ ಅಂದರೆ ಅಲ್ಲಿ ಫುಲ್ ಕಲರ್ ಕಲರ್ ಬಾವುಟ ಇರುತ್ತೆ ನೋಡಿ. ಇದು ಡೋರ್ ಕ್ಲೋಸ್ ಮಾಡೋಕ್ಕೆ ಇದು ದಾರ ಎಳಿಲಿಕ್ಕೆ ಯಾವ ರೀತಿ ಮಾಡ್ಕೊಂಡಿದ್ದಾರೆ, ಅದು ಕೂಡ ಕಲರ್ಸ್ ಕಲರ್ಸಲ್ಲೇ ಮಿಕ್ಸ್ ಮಾಡ್ಕೊಂಡು ಮಾಡಿದ್ದಾರೆ. ತುಂಬ ಗಟ್ಟಿ ಇತ್ತು. ನೆಕ್ಸ್ಟು ನೋಡಿ, ಎಲ್ಲ ಫುಲ್ಲು ಅವ್ರದ್ದು ಶೈಲಿಯಲ್ಲೇ ಇದೆ ಇದೆಲ್ಲ.
ಹೌದು.
ಟೆಂಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಅವರು ಪೂಜೆ ಎಲ್ಲ ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ ಇವಾಗ ನೋಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವರು ಜ್ಯೂಸ್ ಕುಡಿತಾರೆ. ಒಬ್ಬೊಬ್ರದ್ದು ಒಂದೊಂದು ರೀತಿಯ ಆಚಾರಗಳಿರ್ತವೆ. ಅವರೆಲ್ಲ ಸೌಂಡ್ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ, ತುಂಬ ಖುಷಿಯಾಯಿತು. ತುಂಬ ಕ್ಲೀನಾಗಿತ್ತು. ಆಮೇಲೆ ಅವರೆಲ್ಲ ಜ್ಯೂಸ್ ಕುಡ್ಕೊಂಡು ಕುಡ್ಕೊಂಡು ಪೂಜೆ ಮಾಡ್ತಿರ್ತಾರಪ್ಪ, ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ. ನೆಕ್ಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವೀಗ ಕಾವೇರಿ ನಿಸರ್ಗಧಾಮ ಕಡೆ ಹೊರಟ್ವಿ. ಓನ್ ವೆಹಿಕಲ್ ಇದ್ದರೆ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು, ಖುಷಿ ಎಲ್ಲ ಪ್ಲೇಸು ನೀಟಾಗಿ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ನಮಗೆ ಎಂಟ್ರೆನ್ಸ್ ಫೀಸ್ ಇರುತ್ತೆ. ದೊಡ್ಡವ್ರಿಗೆಲ್ಲ ಏಯ್ಟಿ ರುಪೀಸ್ ಇತ್ತು, ಚಿಕ್ಕ ಮಕ್ಕಳಿಗೆಲ್ಲ ಫಾರ್ಟಿ ರುಪೀಸ್ ಇತ್ತು. ನೋಡಿ, ಇದು ಕೊಡಗಿನ ಕಾವೇರಿ ಅಂತ ಒಂದು ಚಿಕ್ಕದಾಗಿ ದೇವ್ರದ್ದು ವಿಗ್ರಹ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಪಾರ್ಕಲ್ಲೆಲ್ಲ ತುಂಬ ಸ್ಟ್ಯಾಚುಗಳು, ಈ ಕೂರ್ಗಿ ಸ್ಯಾರಿ ಹಾಕೋತಾರಲ್ಲ ಆ ಥರ ಎಲ್ಲ ಸ್ಟ್ಯಾಚುಗಳು ಮಾಡಿಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಮಕ್ಕಳು ಜಿಪ್ಲೈನ್ ಆಡ್ತೀನಿ ಅಂದರು, ಆಡಿಸಿದ್ವಿ. ನೋಡಿ, ಈ ಜಿಪ್ಲೈನ್ಗಿಂತನೂ ಫ್ರಂಟಲ್ಲೇ ಇದೆ ಆ ಜಿಪ್ಲೈನು ತುಂಬ ಲೆಂತಿಯಾಗಿದೆ. ಮತ್ತು ಅದು ಒಂದು ಸೈಡ್ ಹೋಗಿ ಮತ್ತೆ ಇನ್ನೊಂದು ಸೈಡ್ ಬರ್ಬೋದು. ಅದು ತುಂಬ ಚೆನ್ನಾಗಿ ಆಡ್ಬೋದು. ಮತ್ತು ಹೈಟಲ್ಲಿದೆ. ಆ ಮಕ್ಳಿಗೆ ಇದು ಚೆನ್ನಾಗಿತ್ತು. ಹಾಗೆಯೇ ಸ್ವಲ್ಪ ಕೆಳಗಡೆ ಬಂದ ತಕ್ಷಣ ಫಾಲ್ಸ್ ಇದೆ, ನೀರಿದೆ. ಮಕ್ಕಳಿಗೆಲ್ಲ ಆಟ ಆಡೋಕೆ ತುಂಬಾ ಚೆನ್ನಾಗಿತ್ತು. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಎಲ್ಲದಕ್ಕಿಂತನೂ ನೀರಲ್ಲಿ ಆಟ ಆಡೋದಂದ್ರೇ ಮಕ್ಳಿಗೆ ತುಂಬ ಖುಷಿ. ಇಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ ನಾವು. ಅದಾದಮೇಲೆ ನಾವು ಇನ್ನೂ ದುಬಾರೆ ಮತ್ತು ಅಬ್ಬಿ ಫಾಲ್ಸಿಗೆ ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ಇಲ್ಲೇ ಟೈಮ್ ಆಗೋಯ್ತು. ಯಾಕಂದರೆ ಮಕ್ಕಳು ನೀರಿಂದ ಮೇಲೆ ಬರ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನೆಕ್ಸ್ಟ್ ನಾವು ಫಾಲ್ಸಿಂದ ಹೊರಟ್ವಿ. ಪಾರ್ಕಲ್ಲಿ ತುಂಬಾ ಚೆನ್ನಾಗಿರೋ ಸ್ಟ್ಯಾಚುಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನಿಜವಾಗ್ಲೂ ಕೂತಿದ್ದಾರೇನೋ ಅನ್ನೋ ರೀತಿ ನೈಜವಾಗಿ ತೋರಿಸಿದ್ರು, ಅಷ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ಅಲ್ಲೇ ಸ್ವಲ್ಪ ಗೇಮ್ಸ್ಗಳಿದ್ವು, ಅದೆಲ್ಲ ಆಡಿಸ್ಕೊಂಡು ಹೊರಟ್ವಿ. ಆಚೆ ಕಡೆ ಬಂದ ತಕ್ಷಣ ನಮಗೆ ಶಾಪಿಂಗ್ ಮಾಡಲಿಕ್ಕೆ ಈ ಸ್ಪೈಸಸ್ಸು, ಆಮೇಲೆ ಚಾಕ್ಲೇಟ್ಸು, ವೈನು ಎಲ್ಲ ಬ್ಯಾಗ್ಸು ಎಲ್ಲ ಇತ್ತು. ನಮ್ಗೆ ಏನು ಬೇಕಾದ್ ಪರ್ಚೇಸ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ನೋಡಿ ನೆಕ್ಸ್ಟ್ ನೀವು ಕುಶಾಲನಗರಕ್ಕೆ ನಿಯರಾಗಿ ದುಬಾರೆ ಮತ್ತು ಹಾರಂಗಿ ಡ್ಯಾಮ್ ನೋಡ್ಬೋದು. ಆದರೆ ನಾವು ಇಲ್ಲಿ ನೋಡಲಿಲ್ಲ, ಯಾಕಂದರೆ ಟೈಮ್ ಆಗೋಗಿತ್ತು, ಮಕ್ಕಳಿಗೂ ಟೈರ್ಡ್ ಆಗೋಗಿತ್ತು, ಹಾಗಾಗಿ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು. ನೀವೇನಾದ್ರು ಹೋದರೆ ಹಾರಂಗಿ ಡ್ಯಾಮು ಮತ್ತು ದುಬಾರೆನ ನೋಡ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.